ನಮ್ಮ ಸಂಸ್ಥೆ ಎಲ್ಲರೂ ಕೇಳ್ತಾರೆ, ಏ ನಿಮ್ಮ ಮೈನಾರಿಟಿ ಸಂಸ್ಥೆನಾ ಇದು, ಮೈನಾರಿಟಿ ಸಂಸ್ಥೆನಾ ಅಂತೇಳಿ. ಆದರೆ ಮೈನಾರಿಟಿ ಸಂಸ್ಥೆ ಅಲ್ಲ, ಮೈನಾರಿಟಿ ಸಂಸ್ಥೆ ರೀತಿ ಆಗೋಗಿದೆ ನಮ್ಮದು. ಖಂಡಿತ ನಮ್ಮ ಸಲೀಂ ಅವರು ಏನೇ ಒಂದು ಕೆಲಸ ಮಾಡಲಿ ಭಾಳ ಅದ್ಭುತವಾಗಿ ಮಾಡ್ತಾರೆ, ಭಾಳ ಅರ್ಥಪೂರ್ಣವಾಗಿ ಕೆಲಸ ಮಾಡ್ತಾರೆ ಅವರು. ಖಂಡಿತ ನಾನು ಸುಮಾರು ಸಲ ಹೇಳಿದ್ದೀನಿ ಅವ್ರಿಗೆ, ನೀನು ಬ್ರಾಹ್ಮಣಾಗಿ ಹುಟ್ಟಬೇಕಾಗಿತ್ತಲ್ಲ, ಸಾಬ್ರಾಗಿ ಹುಟ್ಬಿಟ್ಟಿದ್ಯಾ ಅಂತೇಳಿ. ಯಾಕೆಂದರೆ ಅವನ ತಲೆ ಅಷ್ಟೊಂದು ಪವಿತ್ರವಾದ ತಲೆ ಅದು ನಿಜವಾಗ್ಲೂ. ಅದೇ ರೀತಿ ಇವತ್ತು ನಮ್ಮ ಸಂಸ್ಥೆಯಲ್ಲಿ ಸುಮಾರು ಜನ ಇವತ್ತು ಮೈನಾರಿಟಿ ಹೆಣ್ಮಕ್ಳು ಓದ್ತಾ ಇದ್ದಾರೆ ಅಂದರೆ ನಮ್ಗೆ ಸಂತೋಷ ಆಗುತ್ತೆ. ನಾವು ಒಂದ್ಸಲ ನಮ್ಮ ಶ್ರೀನಿವಾಸ್ ಗೌಡರು ಕರ್ಕೊಂಬಂದಿದ್ದೆ, ಎಲ್ಲಿ ಸಂಗನಹಳ್ಳಿ ಹತ್ರ ಚೋಲ್ಟ್ರಿನಲ್ಲಿ ಸಭೆ ಮಾಡಿದ್ರು. ಅಲ್ಲಿ ಕರ್ಕೊಂಡೋಗಿದ್ದೆ ನಮ್ಮ ಶ್ರೀನಿವಾಸ್ ಗೌಡ್ರು ಎಮ್ ಎಲ್ ಎ ಇದ್ರಾಗ. ಅವ್ರು ಯಾವಾಗ್ಲೂ ಐದೈದು ನಿಮಿಷ ಹತ್ತು ನಿಮಿಷ ಅಷ್ಟೇ, ಏ ನಾನು ಹೋಗ್ಬೇಕಪ್ಪ ಅರ್ಜೆಂಟ್ ಹೋಗ್ಬೇಕಪ್ಪ ಅಂತಿದ್ರು. ಆದರೆ ಅವತ್ತು ಹೋದ್ರೆ ಬಾಣ ಅರ್ಜೆಂಟ್ ಇದೆ ಹೋಗೋಣ ಅಂದ್ರೆ, ಇಲ್ಲ ಇಲ್ಲ ಕೂತ್ಕೋ ಕೂತ್ಕೋ ನೀನು ಅಂತ ಕುಂಡಿಸ್ಕೊಂಡ್ಬಿಟ್ರು ನಮ್ಮನ್ನು. ಕಾರಣ ಏನಂದ್ರೆ ಈ ಒಂದು ಜನಾಂಗದಲ್ಲಿ ಈ ಒಂದು ಹೆಣ್ಮಕ್ಳು ಇಷ್ಟೊಂದು ಅವೇರ್ನೆಸ್ ಆಗಿದೆಯಲ್ಲ ಅಂತೇಳಿ ಬಹಳ ಸಂತೋಷ ಪಟ್ರು ಅವರು. ನನಗೆ ಸುಮಾರು ಸಲ ಹೇಳಿದ್ರು, ಪರವಾಗಿಲ್ಲಪ್ಪ ಇಷ್ಟೊಂದು ಮಕ್ಕಳು ಎಜುಕೇಶನ್ ಆಗ್ತಾ ಇದ್ದಾರೆ ಅಂದ್ರೆ ಖಂಡಿತ ನನ್ಗೆ ಸಂತೋಷ ಆಗುತ್ತೆ, ಅದಕ್ಕೆ ನಾನು ಇನ್ನೂ ಒಂದು ಒನ್ ಅವರ್ ಅಲ್ಲೇ ಕೂತ್ಕೊಂಡಿದ್ದು ಅಂತೇಳಿ ನನಗೆ ಒತ್ತೊತ್ತು ಹೇಳಿದ್ರು ಅವರು. ಅದೇ ರೀತಿ ನಮ್ಮ ಸಂಸ್ಥೆಯಲ್ಲಿ ಇನ್ನೂ ಸಹ ಬೆಳೀಲಿ, ಚೆನ್ನಾಗಾಗ್ಲಿ, ಒಳ್ಳೆ ವಿದ್ಯಾವಂತರಾಗ್ಲಿ, ಒಳ್ಳೆ ನಾಗರಿಕತೆ ಬೆಳಿಬೇಕು ಕೋಲಾರಲ್ಲಿ. ಅದರಿಂದ ಏನ್ ಬೇಕೋ ಸಹಕಾರ ಕೊಡೋದಕ್ಕೆ ನಾವು ರೆಡಿ ಇದ್ದೀವಿ, ನಮ್ಮ ಸಂಸ್ಥೆ ರೆಡಿ ಇದೆ.